ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಸಹ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಇವತ್ತು ಶುಕ್ರವಾರ, ಟೈಮ್ ಬಂದು 11:30 ಆಗ್ತಾ ಇದೆ. ಇವತ್ತು ಅಮ್ಮ ಮತ್ತೆ ಅಮ್ಮನ ಜೊತೆ ಮಾವನ ಮಗ ಬರ್ತಿರೋದ್ರಿಂದ ಏನಾದರೂ ಸ್ವಲ್ಪ ಆಮೇಲೆ ನಾನ್ ವೆಜ್ ಮಾಡೋಣ ಅನ್ಕೊಂಡಿದ್ದೀನಿ. ಆಮೇಲೆ ಪೂಜೆ ಮಾಡೋಕ್ಕಾಗಲ್ವಲ್ಲ ಅಂತೇಳಿ ಇವಾಗಲೇ ಪೂಜೆ ಮುಗಿಸ್ಕೊಂಡಿದ್ದೀನಿ. ಹಾಗೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ತಾರೆ ಅಂತ ಅನ್ಸುತ್ತೆ, ಕಾಯ್ತಾ ಇದ್ದೀನಿ ಅವ್ರಿಗೋಸ್ಕರ. ಹಾಗೆ ಅವ್ರು ಬಂದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಮತ್ತೆ ನಿಮ್ಮ ಜೊತೆ. ಮುತ್ತು, ಯಾರ ಮನೆಗೆ ಬಂದಿದ್ಯಾ? ಯಾರ ಮನೆಗೆ ಬಂದಿದ್ಯಾ? Come come. ಮುತ್ತು, ಓಯ್, ಎಲ್ಲಿಗೆ ಬಂದಿದ್ಯಾ? ಹಾ, ಎಲ್ಲಿಗೆ ಬಂದಿದ್ಯಾ ಮುತ್ತು?
ಇನ್ನು ಅಮ್ಮ ಕೂಡ ಬಂದರು. ಇವನೇ ನನ್ನ ಮಾವನ ಮಗ. ಎಷ್ಟು ಮಾತಾಡಿಸ್ತಾ ಇದ್ದೀನಿ, ಆದರೂ ಒಂದು ಮಾತು ಆಡ್ತಾ ಇಲ್ಲ. ಅಂದರೆ ಹೊಸ ಜಾಗ ಬಂದಾಗ ಮಕ್ಕಳುಗಳು ಅಷ್ಟಾಗಿ ಯಾರ ಹತ್ರನೂ ಮಾತಾಡೋಕೆ ಹೋಗೋದಿಲ್ಲ ಸಾಮಾನ್ಯವಾಗಿ. ಹಾಗಾಗಿ ಸೈಲೆಂಟಾಗೇ ಇದ್ದ. ನನ್ನ ಹತ್ರ ಕೂಡ ಬರ್ತಿರ್ಲಿಲ್ಲ ಅವನು ಎತ್ಕೊಳ್ಳೋಕೆ ಹೋದರೆ. ನಾನು ಸ್ವಲ್ಪ ಸಮಾಧಾನ ಮಾಡಿ ಸ್ವಲ್ಪ ನೈಸ್ ಮಾಡಿಬಿಟ್ಟು ಎತ್ಕೊಂಡು ಕೂತ್ಕೊಂಡು ಮಾತಾಡ್ತಾ ಇದ್ದೆ ಅಮ್ಮನ ಜೊತೆ. ಈಗ ಸೈಲೆಂಟಾಗಿದ್ದಾನೆ. ಈಗ ಮನೇಲಿ ಕೂಡ ಹುಡುಗರು ಇರಲಿಲ್ವಲ್ಲ, ಅದಕ್ಕೋಸ್ಕರ ಸೈಲೆಂಟಾಗಿದ್ದಾನೆ. ಆಮೇಲೆ ಸ್ಕೂಲಿಂದ ಹುಡುಗರು ಬಂದಮೇಲಂತೂ ಅವ್ರ ಜೊತೆ ಸೇರಿಕೊಂಡು ಎಷ್ಟು ತರಲೆ ಆಡ್ತಾನೆ, ಎಷ್ಟು ಮಾತಾಡ್ತಾನೆ, ಮುಂದೆ ನೀವೇ ನೋಡ್ಬೋದು. ಇನ್ನು ಅಮ್ಮ ಕೂಡ ಊರಿಂದ ಬರುವಾಗ ಸ್ವಲ್ಪ ತೆಂಗಿನಕಾಯಿ ತೊಗೊಬಂದಿದ್ರು, ಅಲ್ಲೇ ಸುಲಿಸ್ಕೊಂಡು. ಮತ್ತು ಸೊಪ್ಪು ಕೂಡ ತೊಗೊಬಂದಿದ್ರು. ಸೊಪ್ಪಂದರೆ ನವೀನಂಗೆ ತುಂಬಾ ಇಷ್ಟ ಅಂತ ನಾನು ಮುಂಚೆನೇ ಹೇಳಿದ್ದೀನಿ. ಏನು ತಂದಿಲ್ಲ ಅಂದ್ರೂ ಸೊಪ್ಪನ್ನು ಮಾತ್ರ ತರಲೇಬೇಕು. ಅದು ನಮ್ಮ ಅಮ್ಮ ಬಂದರೂ ತೊಗೊಬರ್ತಾರೆ, ಇಲ್ಲ ನಮ್ಮ ಅತ್ತೆ ಬಂದರೂ ತೊಗೊಬರ್ತಾರೆ, ಇಲ್ಲ ನಾನೇ ಏನಾದರೂ ಊರಿಗೆ ಹೋದರೆ ನಾನು ಏನು ಮಿಸ್ ಮಾಡಿದ್ರೂ ಸೊಪ್ಪಂತೂ ಮಿಸ್ ಮಾಡೋದೇ ಇಲ್ಲ, ತೊಗೊಬಂದೇ ಬಂದಿರ್ತೀನಿ. ನಮ್ಗೆ ಅದೇನೋ ಇಲ್ಲಿ ತೊಗೊಂಡು ಸೊಪ್ಪು ಅಷ್ಟೊಂದು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಊರ ಕಡೆ ಸೊಪ್ಪಾದರೆ ತುಂಬ ಚೆನ್ನಾಗಿರುತ್ತೆ, ಸಾಂಬಾರು, ಉಪ್ಪು ಸಾಂಬಾರು ಎಲ್ಲ. ಅದಕ್ಕೋಸ್ಕರ ಅಲ್ಲಿಂದನೇ ಆದಷ್ಟು ಜಾಸ್ತಿ ತೊಗೊಬರ್ತಾ ಇರ್ತೀನಿ. ಹಾಗೆ ಅಮ್ಮ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ತೊಗೊಂಡು ಬಂದಿದ್ದರು, ಅದನ್ನೇ ಬಿಡಿಸ್ತಾ ಇತ್ತು. ಕರ್ಬೇವಿನ ಸೊಪ್ಪು ನಾನು ಇಲ್ಲೇ ತರಿಸ್ಕೊಂಡಿದ್ದೆ, ಅದನ್ನೇ ಹೇಳ್ತಾ ಇದ್ದೆ. ಆದರೂ ಅಮ್ಮ ಗೊತ್ತಿರಲಿಲ್ವಲ್ಲ ಪಾಪ, ತೊಗೊಂಡು ಬಂದಿತ್ತು. ನಾನು ಸರಿ ಅಂದ್ಬಿಟ್ಟು ಎಲ್ಲನೂ ಬಿಡಿಸಿಸಿ ಕವರ್ಗೆ ಹಾಕಿನೇ ಕ್ಲೀನಾಗಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮಮ್ಮ ಈ ರೀತಿ ಮನೆಗೆ ಬಂದಾಗಂತೂ ಏನಾದರೂ ಈ ರೀತಿ ಸೊಪ್ಪಿದ್ದರೆ ಸೊಪ್ಪು ಬಿಡಿಸ್ಕೊಡೋದು, ಇಲ್ಲ ಕಾಳುಗಳಿದ್ರೆ ಕಾಳನ್ನ ಕ್ಲೀನಾಗೆ ಸೋಸ್ಕೊಡೋದು, ಈ ರೀತಿ ಮಾಡ್ತಾ ಇರ್ತದೆ. ಸುಮ್ಮನೆ ಅಂತೂ ಕೂತ್ಕೊಳ್ಳೋದೇ ಇಲ್ಲ. ಎಲ್ಲರಿಗೂ ಅಷ್ಟೇ, ತಾಯ್ದಿರಿಗೆ ಮಕ್ಕಳು ಮನೆಗಳಿಗೆ ಬಂದಾಗ ಏನಾದರೂ ತಮ್ಮ ಕೈಲಾಗಿದ್ದನ್ನ ಕೆಲಸಗಳನ್ನ ಮಾಡಿಕೊಟ್ಟೇ ಕೊಡ್ತಾರೆ. ಅದು ಒಂಥರ ಖುಷಿ ಅನಿಸುತ್ತೆ ನಮಗೆ ಆವಾಗ. ಆದರೂ ನಮಗೆ ಕೆಲಸ ಮಾಡ್ಸೋಕ್ಕೆ ಮನಸ್ಸಿರೋದಿಲ್ಲ ಆ ರೀತಿ ಅಪರೂಪಕ್ಕೆ ಬಂದವ್ರನ್ನ. ಆದರೂ ಅವರು ಕೇಳೋದಿಲ್ಲ, ಮಾಡ್ತಾ ಇರ್ತಾರೆ.
ಹಾಯ್ ಹೇಳು. ಹಾಯ್ ಅಕ್ಕ, ಅಕ್ಕ ಅಲ್ಲೂ ಇದ್ದಾಳಂತೆ.
ಹಾಯ್ ಇಲ್ಲಿ, ಹಾಯ್.
ಹಾಯ್ ಏನು? ಎಲ್ಲಿದ್ದಾಳಕ್ಕ? ಎಲ್ಲಿ? ಕ್ಯಾಮ್ರಾದಲ್ಲಿ? ಹಾ, ಕ್ಯಾಮ್ರಾದಲ್ಲಿ ಅಕ್ಕ ಇದ್ದಾಳ? ಅಲ್ಲೊಂದಕ್ಕ. ಹಾ, ಹಾಯ್ ಏನು? ಹಾಯ್. ಏ, ಸರಿಯಾಗಿ ಹೇಳು. ಹೇಳಿ ಹೇಳ್ಬೇಕು.
ಹಾಯ್. ಇಲ್ಲಿ ಹೆಂಗ ಹಾಯ್?
ಇಲ್ಲಿ ಹಾಯ್.
ಇಲ್ಲಿ.
ಹಾಯ್.
ಇಲ್ಲಿ ನೋಡು. ಏ ಏ ಮುತ್ತು, ಇಲ್ಲಿ ಇಲ್ಲಿ ಅಕ್ಕ ಹಾಯ್.
ಹಾಯ್ ಏನು? ಅಕ್ಕ ಹಾಯ್ ಏನು? ಹಾಯ್ ಹೇಳು.
ಹಿಂಗನು.
ಹಾಯ್.
ಇನ್ನು ನಮ್ಮ ಮುತ್ತು ಅಂತೂ, ಅಂದರೆ ಪಾಪು ಅಂತೂ ಅದೆಷ್ಟು ಸಲ ನನ್ನ ಅಕ್ಕ ಅಂತ ಕರೆದಿದ್ದಾನೋ ಗೊತ್ತಿಲ್ಲ. ಹೋಗೋ ತನಕ ನನ್ನನ್ನು ಅಕ್ಕ ಅಂತಲೇ ಕರೀತಾನೆ. ಆದರೆ ವರ್ಷದಲ್ಲಿ ನಾನು ಅವನಿಗೆ ಅಮ್ಮ ಆಗಬೇಕು, ಆದರೆ ಅಕ್ಕ ಅಕ್ಕ ಅಂತಲೇ ಅವನಿಗೆ ಅಭ್ಯಾಸ ಆಗಿಬಿಟ್ಟಿದೆ. ತುಂಬ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ.
Muttu, Muttu, good night, good night. ಅಣ್ಣ, ಈ ಸೈಡ್ ಬರೋ ನೀನು.
ಇವನ್ ಬಾಯ್ ತುಂಬ ಅಕ್ಕ
ಗುಡ್ ನೈಟ್. ಯಾವ ಕಡೆಯಿಂದ ಅಕ್ಕ ನಾನು ನಿನಗೆ?
ಇನ್ನೇನಂತದೆ ಅಕ್ಕ ಅಂತದೆ.
ಮುತ್ತು.
ಓ, ಹೊಡಿತಾ ಬಿದ್ದು.
ಆಯ್ ಚಿನಿ.
ಇಲ್ಲಿ ಮುತ್ತು, ಅಲ್ಲಿ ಇಲ್ಲಿ.
ಇಲ್ಲಿ ಮುತ್ತು, ಮುತ್ತು.
ಮತ್ತು ಇದು ಶನಿವಾರ. ಶನಿವಾರ ಸ್ವಲ್ಪ ಟೆರೆಸ್ ಮೇಲೆ ಮಕ್ಳುಗಳನ್ನ ಕರ್ಕೊಂಡು ಹೋಗಿದ್ವಿ. ಒಳಗಡೆ ಇದ್ದು ಇದ್ದು ಬೇಜಾರಾಗ್ಬಿಟ್ಟಿರುತ್ತೆ ಅವ್ರಿಗೆ, ಫ್ರೀಯಾಗಿ ಆಟ ಆಡಲಿ ಅಂತ ಮೇಲ್ಗಡೆ ಸ್ವಲ್ಪ ಗಾಳಿ ತಣ್ಣಗೆ ಬೀಸ್ತಾಯಿತ್ತು, ಅದಕ್ಕೋಸ್ಕರ ಕರ್ಕೊಂಡೋಗಿ ಆಟ ಆಡಿಸ್ತಾ ಇದ್ವಿ. ಇವ್ರು ಬಂದಮೇಲಂತೂ, ಅಂದರೆ ಇವನು ಪಾಪು ಬಂದಮೇಲಂತೂ ನನಗೆ ಕೆಲಸ ಮಾಡೋಕ್ಕೇ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಯಾವ ರೆಸಿಪಿನೂ ಶೂಟ್ ಕೂಡ ಮಾಡ್ತಿರ್ಲಿಲ್ಲ. ಅವನ ಜೊತೆ ಆಟ ಆಡಿಸೋದು, ಅವ್ನ ಮಾತು ಕೇಳೋದೇ ಒಂದು ಕೆಲಸ ಆಗಿಬಿಟ್ಟಿತ್ತು ನನಗೆ. ಅಷ್ಟು ಚೆನ್ನಾಗಿ ಮಾತಾಡ್ತಿದ್ದ. ಈ ರೀತಿ ಎಷ್ಟೇ ಕಷ್ಟ ಎಷ್ಟೇ ನೋವುಗಳಿದ್ರೂ ಮನೆಗಳಲ್ಲಿ ಈ ಥರ ಪುಟ್ಟ ಪುಟ್ಟ ಮಕ್ಳುಗಳಿದ್ಬಿಟ್ರೆ ಅವ್ರ ಮಾತು ಕೇಳೋದೇ ಒಂಥರ ಸಮಾಧಾನ, ಒಂಥರ ಖುಷಿ, ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಮತ್ತು ಇದು ಭಾನುವಾರ ಮಧ್ಯಾಹ್ನ ಅನಿಸುತ್ತೆ, ಚಿಕನ್ ತರಿಸಿದ್ದೆ. ಹಾಗೆ ಸ್ವಲ್ಪ ಚಿಕನ್ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಕೈಮಾ ಉಂಡೆನ ಮಾಡೋದಾ ಅಂತೇಳಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಕೈಮಾ ಸಾಂಬಾರಿಗೆ ರುಬ್ಬಿಟ್ಕೋತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನಕಾಯಿ ಪೀಸ್ಗಳನ್ನ ಹಾಕ್ಕೊಂಡಿದ್ದೀನಿ, ತುರಿದು ಕೂಡ ಹಾಕೋಬೋದು. ಹಾಗೆ ಸ್ವಲ್ಪ ಚಕ್ಕೆ, ಒಂದು 3 ಲವಂಗ, ಹಾಗೆ ಸ್ವಲ್ಪ ಮೆಣಸು, 1 ಇಂಚು ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಈರುಳ್ಳಿ, ಒಂದು ಟೊಮೊಟೊ, ಹಸಿಮೆಣ್ಸಿಕಾಯಿ ಒಂದು 3ರಿಂದ 4, ಸ್ವಲ್ಪ ಗಸಗಸೆ, ಹಾಗೆ 1 ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಹಾಗೆ 1-2 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಎಲ್ಲ ಸೇರಿಸಿ ಒಂದು ಅರ್ಧ ಲೋಟ ನೀರಾಕಿ ನುಣ್ಣಗೆ ರುಬ್ಕೋಬೇಕು. ನಾನು ಈ ಥರ ಕೈಮಾ ಉಂಡೆಗಳನ್ನ ಮಾಡೋದು ತುಂಬಾ ಕಡಿಮೆ. ಅಂದರೆ ಹೋದ ಸಲನೂ ಇದೇ ರೀತಿ ಅಮ್ಮ ಬಂದಾಗಲೇ ಅಮ್ಮನೇ ಮಾಡಿಕೊಟ್ಬಿಟ್ಟು ಹೋಗಿತ್ತು. ಈ ಸಲಿನೂ ಅಮ್ಮನ ಕೈಯಲ್ಲೇ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀನಿ. ಇನ್ನು ಕೈಮಾ ರುಬ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ, ಹಾಗೆ ಒಂದು 3ರಿಂದ 4 ಹಸಿಮೆಣ್ಸಿಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹುರ್ಗಡ್ಲೆ, ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಈರುಳ್ಳಿ, ಹಾಗೆ 1 ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ, ಇದನ್ನೆಲ್ಲ ಸೇರಿಸಿ ನೀರು ಹಾಕದಂತೆಯೇ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಆನಂತರ ನಾವು ಚಿಕನ್ನ ಸ್ವಲ್ಪ ಸಣ್ಣ ಸಣ್ಣದಾಗೇ ಪೀಸ್ ಮಾಡ್ಕೊಂಡಿದ್ವಿ, ಅದನ್ನು ಕೂಡ ಸೇರಿಸಿ ಕೊನೆಗೆ ಸ್ವಲ್ಪ ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಎಲ್ಲನೂ ಗ್ರೈಂಡ್ ಮಾಡ್ಕೋಬೇಕು ನುಣ್ಣಗಾಗೋ ತನಕ. ಮತ್ತು ಈ ಕೈಮಾನ ಮಟನ್ನಲ್ಲೂ ಮಾಡ್ಬೋದು, ಹಾಗೆ ಚಿಕನಲ್ಲೂ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ನನಗಂತೂ ಈ ಥರ ಇಷ್ಟ. ಇದೆಲ್ಲ ನಾನು ಆವಾಗ ತುಂಬಾ ತಿಂತಿದ್ದೆ, ಈ ನಡುವೆ ತುಂಬ ಕಡಿಮೆ ಆಗಿಬಿಟ್ಟಿದೆ ಮಾಡೋದೇನೆ. ಇದನ್ನೆಲ್ಲ ನುಣ್ಣಗೆ ರುಬ್ಕೊಂಡಾದಮೇಲೆ ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಒಂದು ಮೊಟ್ಟೆನ ಒಡೆದು ಇದರೊಳಗಡೆ ಸೇರಿಸ್ಕೊಂಡಿದ್ದೀವಿ. ಈ ರೀತಿ ನಾವು ನೀರು ಹಾಕ್ಕೊಂಡು ರುಬ್ಕೊಬಿಟ್ರೆ ಏನಾಗ್ಬಿಡುತ್ತೆ, ಅದು ಈ ಥರ ಉಂಡೆ ಕಟ್ಟೋಕ್ಕೆ ಆಗೋದಿಲ್ಲ. ಮೊಟ್ಟೆ ಹಾಕಿದ ತಕ್ಷಣ ಸ್ವಲ್ಪ ನೀರು ನೀರು ಥರ ಹರ್ಕೊಂಬಂದ್ಬಿಡುತ್ತೆ. ಹಾಗಾಗಿ ರುಬ್ಕೊಳ್ಳುವಾಗಲೇ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕು. ಹಂಗೂ ಸ್ವಲ್ಪ ಏನಾದರೂ ಆ ರೀತಿ ನೀರು ನೀರು ಥರ ಆಗಿಬಿಟ್ರೆ ಸ್ವಲ್ಪ ಹುರ್ಗಡ್ಲೆ ಪುಡಿನ ಸೇರಿಸ್ಕೊಂಡು ನಾವು ಉಂಡೆಗಳನ್ನ ಕಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಂತರ ಕೈಮಾ ಸಾಂಬಾರು ಮಾಡೋದಕ್ಕೆ ಇಲ್ಲೊಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿನ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದರೊಳಗಡೆ ಎಣ್ಣೆ ಒಳಗಡೆ ಹಾಕಿ ಫ್ರೈ ಮಾಡಿ, ನಂತರ ನಾವೇನು ರುಬ್ಬಿಟ್ಕೊಂಡಿದ್ವೋ ಮುಂಚೆನೇ ಮಸಾಲೆನ, ಹಾಗೆ ಆ ಮಸಾಲೆ ರುಬ್ಕೊಳ್ಳುವಾಗ ನಾನು ಸ್ವಲ್ಪ ಮಟನ್ ಸಾಂಬಾರು ಪುಡಿನೂ ಒಂದೆರಡು ಸ್ಪೂನ್ ಆಗುವಷ್ಟು ಸೇರಿಸಿ ರುಬ್ಕೊಂಡೆ ಕೊನೇಲಿ.
ಆ ಮಸಾಲೆನ ಇದರೊಳಗಡೆ ಸೇರಿಸಿ ಚೆನ್ನಾಗಿ ನಮಗೆ ಇದು ಕೈಮಾ ಹಾಕಿದ ಮೇಲೆ ಸ್ವಲ್ಪ ಗಟ್ಟಿ ಬಂದುಬಿಡುತ್ತೆ ಕೊನೆಯಲ್ಲಿ. ಹಾಗಾಗಿ ಸ್ವಲ್ಪ ತೆಳುವಾಗೇ ನೀರು ಹಾಕ್ಕೊಂಡು ನಾವು ಕುದಿಸ್ಕೋಬೇಕು. ಆ ಕುದಿಯೋ ಟೈಮಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುದಿಸ್ಕೋಬೇಕು. ಮತ್ತು ಕೈಮಾ ಉಂಡೆಗಳಿಗೆ ನಾವು ಮುಂಚೆಯೇ ರುಬ್ಕೊಳ್ಳುವಾಗಲೇ ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡಿರ್ತೀವಿ. ಹಾಗಾಗಿ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಕುದಿ ಬಂದಮೇಲೆ ನಾವೇನು ಉಂಡೆನ ಮಾಡಿಟ್ಕೊಂಡಿದ್ವೋ ಕೈಮಾದನ್ನ ಅದನ್ನು ಕೂಡ ಸೇರಿಸಿ ಈ ಹಂತದಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಚಿಕನ್ ಎಲ್ಲ ಒಳಗಡೆ ಮಿಕ್ಸ್ ಮಾಡಿರ್ತೀವಲ್ವ, ಅದರಿಂದ ಸುಮಾರು ಒಂದು 10 ನಿಮಿಷದಿಂದ ಒಂದು ಕಾಲು ಗಂಟೆನಾದರೂ ಅದು ಚೆನ್ನಾಗಿ ಬೇಯಬೇಕು. ಆವಾಗ ಚೆನ್ನಾಗಿ ಟೇಸ್ಟ್ ಇರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಕೈಮಾ. ಆಗ ಕೊನೆಯದಾಗಿ ಸ್ವಲ್ಪ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಕೈಮಾ ಬಾಲ್ ಅಂತನಾದರೂ ಅನ್ಬೋದು, ಕೈಮಾ ಉಂಡೆ ರೆಡಿ ಆಗುತ್ತೆ. ಮತ್ತು ಇನ್ನು ಚಿಕನ್ ಫ್ರೈ ಮಾಡೋದಕ್ಕೆ ಇಲ್ಲಿ ನಾನು ಹಚ್ಚಿಟ್ಕೊಂಡಿರೋ ಒಂದು ಅರ್ಧದಷ್ಟು ಈರುಳ್ಳಿ, 1 ಇಂಚು ಇಲ್ಲ ಸ್ವಲ್ಪ ಜಾಸ್ತಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ಹಾಗೆ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ 1 ಸ್ಪೂನ್ ಆಗುವಷ್ಟು ಅರಿಶಿಣದ ಪುಡಿ ಸೇರಿಸಿ ನುಣ್ಣಗೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿದರೂ ಕೂಡ ಚೆನ್ನಾಗಿರುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ. ಆದರೆ ಇವತ್ತು ಸ್ವಲ್ಪ ಕೈಮಾ ಅದಕ್ಕೆಲ್ಲ ಸ್ವಲ್ಪ ಮಸಾಲೆ ಅದು ಇದು ಹಾಕಿರೋದ್ರಿಂದ ಎಲ್ಲ ಮಸಾಲೆ ಪದಾರ್ಥ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿ ನಾನು ಇವಾಗ ಹಾಗೇ ಬರೀ ಸೊಪ್ಪುಗಳು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಸೇರಿಸಿ ರುಬ್ಕೊಂಡು ಇಟ್ಕೋತಾ ಇದ್ದೀನಿ. ಇದನ್ನು ಮಾಮೂಲಿ ರೆಗ್ಯುಲರಾಗಿ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಸಿಂಪಲಾಗಿ ಮಾಡಿದ್ದೀನಿ ಚಿಕನ್ ಫ್ರೈನ. ಇದೆಲ್ಲರೂ ಮಾಡ್ತಾರೆ ಈ ರೀತಿ, ಅದೇ ರೀತಿಯೇ ನಾನು ಮಾಡಿರೋದು. ತುಂಬ ಏನು ಸ್ಪೆಷಲಾಗಿ ಅಂತೇನಿಲ್ಲ.
ಮತ್ತು ಇನ್ನು ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು. ಅಮ್ಮ ಕೂಡ ಸ್ವಲ್ಪ ಪಾತ್ರೆ ತೊಳ್ಕೊಡ್ತಾಯಿದ್ರು. ಹಾಗೆ ನಾನು ಮಾತಾಡ್ಕೊಂಡು ಅಡುಗೆ ಮನೆಯಲ್ಲೇ ನಿಂತಿದ್ದೆ. ಈ ರೀತಿ ಅಮ್ಮ ಮಕ್ಕಳು ಸೇರಿಬಿಟ್ರಂತೂ ಎಷ್ಟು ಮಾತಾಡಿದ್ರೂ ಸಾಕಾಗೋದಿಲ್ಲ. ದಿನ ಮಾತಾಡ್ತೀವಿ, ಆದರೂ ಏನು ಮಾತಿರುತ್ತೆ ಅಂತ ಗೊತ್ತಿರೋದಿಲ್ಲ, ಮಾತಾಡ್ತಾನೆ ಇರ್ತೀವಿ. ಇನ್ನು ಮುತ್ತು ಹೋದ್ಮೇಲಂತೂ ತುಂಬಾ ಬೇಜಾರಾಗ್ತಾಯಿತ್ತು, ಮನೆಯೆಲ್ಲ ಬಿಕೋ ಅಂತ ಅನ್ನಿಸ್ತಾಯಿತ್ತು. ಆದರೂ ಇವರು ಹುಡುಗರುಗಳು ಇದ್ರೂ ಕೂಡ ನನಗೇನೋ ಒಂಥರ ಬೇಜಾರಾಗ್ತಾಯಿತ್ತು ಅವ್ನು ಹೋಗಿದ್ಮೇಲಂತೂ.
ಅಲ್ಲಿ ಮಮ್ಮಿ ಮೋಕ್ಷ ಕುತ್ಕೊಂಡ್ರೆ ಏಯ್ ಹೋಗೋ ನಂದದು ಅಂತಾನೆ.
ಅಮ್ಮ ಊರಿಗೆ ಹೋಗಿದ್ದಾಯಿತು. ಅವ್ರು ಹೋಗಿದ್ಮೇಲೆ ನಾನು ಯಾವುದೇ ರೀತಿ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ನಾವು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ವಿ. ಇವಾಗ ಟೈಮ್ ಬಂದು 9:45 ಆಗ್ತಾ ಇದೆ. ಊಟ ಎಲ್ಲ ಮುಗಿಸಿದ್ದಾಯಿತು. ಮಧ್ಯಾಹ್ನನೇ ಹೇಗಿದ್ರು ಚಿಕನ್ನು ಮತ್ತು ಕೈಮಾ ಉಂಡೆ, ಕೈಮಾ ಸಾಂಬಾರೆಲ್ಲ ಮಾಡಿದ್ನಲ್ವ, ಅದೇ ಹಿತ್ತು. ಇವಾಗ ಏನು ಬೇರೆ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ರೈಸ್ ಮಾಡಿಕೊಂಡು ಊಟ ಮಾಡ್ಕೊಂಡ್ಬಿಟ್ವಿ ಎಲ್ಲರೂ. ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಬಂದಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗಾದ್ರು ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.